ಸಮೀಪದ ಯರಮರಸ್ ವಿದ್ಯುತ್ ಶಾಖೋತ್ಪನ್ನ ಸ್ಥಾವರ ಘಟಕಕ್ಕೆ ಕಲ್ಲಿದ್ದಲು ಸರಬರಾಜು ಮಾಡುವ ಕಲ್ಲಿದ್ದಲನ್ನು ಅಕ್ರಮವಾಗಿ ಸಾಗಾಟದಲ್ಲಿ ತೊಡಗಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟ ಜಿಲ್ಲಾ ಸಂಚಾಲಕ ಎಸ್ ನರಸಿಂಹಲು ಆಗ್ರಹಿಸಿದರು. ರಾಯಚೂರು ಜಿಲ್ಲೆಯ ಯರಮರಸ್ ವೈಟಿಪಿಎಸ್ ವಿದ್ಯುತ್ ಶಾಖೋತ್ಪನ್ನ ಸ್ಥಾವರ ಘಟಕಕ್ಕೆ ಕಲ್ಲಿದ್ದಲು ಸರಬರಾಜು ಮಾಡುವ power make project limited company ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಈ ಕಂಪನಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮೂರು ವರ್ಷದ ಅವಧಿಗೆ ಟೆಂಡರ್ ಪಡೆದಿದ್ದು, ಬೇರೆ ರಾಜ್ಯಗಳಿಂದ ದಿನನಿತ್ಯ ಕಲ್ಲಿದ್ದಲನ್ನು ಸರಬರಾಜು ಮಾಡಲಾಗುತ್ತಿದೆ. ರೈಲ್ವೆ ವ್ಯಾಗನ್ಗಳಲ್ಲಿ ಕಲ್ಲಿದ್ದಲನ್ನು ಪೂರ್ಣ ಪ್ರಮಾಣದಲ್ಲಿ ಅನ್ಲೋಡ್ ಮಾಡದೆ ಅಂದಾಜು ಶೇಕಡ ಮೂವತ್ತರಷ್ಟು ಕಲ್ಲಿದ್ದಲನ್ನು ವ್ಯಾಗನ್ನಲ್ಲಿ ಉಳಿಸಿ ಅದನ್ನು ಬೇರೆ ಸ್ಥಳದಲ್ಲಿ ಸಂಗ್ರಹಿಸಿ ಬೇರೆಡೆ ಸಾಗಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಈ ಹಿನ್ನೆಲೆಯಲ್ಲಿ ಯರಮರಸ್ ವಿದ್ಯುತ್ ಶಾಖೋತ್ಪನ್ನ ಸ್ಥಾವರ ಘಟಕಕ್ಕೆ ಕಲ್ಲಿದ್ದಲು ಸರಬರಾಜು ಮಾಡುವ ಗುತ್ತಿಗೆಯನ್ನು ಪಡೆದಿರುವ ಪವರ್ ಮೇಕ್ ಪ್ರಾಜೆಕ್ಟ್ ಲಿಮಿಟೆಡ್ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಕಿಶೋರ್ ಬಾಬು ಅಂಡ್ ಕಂಪನಿ ಮತ್ತು power make manager Surendranath K ಹಾಗೂ ಸಹಾಯಕ ಮೇಲ್ವಿಚಾರಕ ಹರಿಕೃಷ್ಣ ಇವರ ವಿರುದ್ಧ ತಕ್ಷಣ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸದರಿ ಟೆಂಡರ್ ರದ್ದುಪಡಿಸಲು ಮತ್ತು ಇಲಾಖೆಯ ಮಾನದಂಡಗಳನ್ನು ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಕಲ್ಲಿದ್ದಲನ್ನು ಅಕ್ರಮವಾಗಿ ಹೊರಕ್ಕೆ ಸಾಗಿಸುತ್ತಿರುವ ವೈಟಿಪಿಎಸ್ ಆಡಳಿತ ಕಾರ್ಯನಿರ್ವಾಹಕ ನಿರ್ದೇಶಕ ಮತ್ತು ಮುಖ್ಯ ಇಂಜಿನಿಯರರು ಹಾಗೂ ಅಧೀಕ್ಷಕ ಇಂಜಿನಿಯರರು, ಕಾರ್ಯನಿರ್ವಾಹಕ ಇಂಜಿನಿಯರರು, ಸಹಾಯಕ ಅಭಿಯಂತರರನ್ನು ತಕ್ಷಣ ಸೇವೆಯಿಂದ ಅಮಾನತ್ ಮಾಡಲು ಒತ್ತಾಯಿಸಿ ಡಿಸೆಂಬರ್ ಇಪ್ಪತ್ತೆರಡರಿಂದ ವೈಟಿಪಿಎಸ್ ಆಡಳಿತ ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಏನು ರಾಯಚೂರು ಜಿಲ್ಲೆಯಲ್ಲಿ ಆರ್ ಟಿ ಪಿ ಎಸ್ ಮತ್ತು Y T P S ರಾಯಚೂರು ಜಿಲ್ಲೆಯ ಪ್ರಮುಖ ಸ್ಥಾವರ ಘಟಕಗಳು. ಇಡೀ ಕರ್ನಾಟಕ ರಾಜ್ಯಕ್ಕೆ forty five to fifty percent ಐವತ್ತು ಐವತ್ತರಷ್ಟು ಪರ್ಸೆಂಟ್ ರಾಯಚೂರು ಜಿಲ್ಲೆಯ ವೈ ಟಿ ಪಿ ಎಸ್ ಮತ್ತು ಆರ್ ಟಿ ಪಿ ಎಸ್ ಘಟಕಗಳು ಉತ್ಪಾದನೆ ಆಗಿರೋ ಆಗ್ತಿರುವಂತಹ ವಿದ್ಯುತ್ತನ್ನು ಇಡೀ ಕರ್ನಾಟಕ ರಾಜ್ಯಕ್ಕೆ ಫಿಫ್ಟಿ ಪರ್ಸೆಂಟ್ ಸಪ್ಲೈ ಮಾಡ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಪತ್ರಿಕೆಗಳಲ್ಲೂ ಬಂತು, ಎಲ್ಲ ಮೀಡಿಯಾಗಳಲ್ಲೂ ಬಂತು. ಆದರೆ ಈ ಹಗಲು ದರೋಡೆ ನಿಲ್ತಾ ಇಲ್ಲ. ಅದಕ್ಕೆ ಪ್ರಮುಖ ಕಾರಣಗಳು ಒಂದು, ಕರ್ನಾಟಕ ಸರ್ಕಾರ ಮತ್ತು power make project private and limited ಇವ್ರ ಮಧ್ಯೆ ಆಗಿರ್ತಕ್ಕಂಥ ಒಂದು ಒಪ್ಪಂದ, ಅಗ್ರಿಮೆಂಟ್ ಇದು. ಈ ಅಗ್ರಿಮೆಂಟು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಈ ಅಗ್ರಿಮೆಂಟು ಮೂರು ವರ್ಷಗಳ ಕಾಲ ಅಗ್ರಿಮೆಂಟ್ ಆಗ್ತದೆ. ಯಾರಿಗಾಗ್ತದೆ ಅಗ್ರಿಮೆಂಟ್ ಅಂತಂದ್ರೆ ಇದು ಪವರ್ ಮೇಕ್ ಲೋಗೋ. ಇದು ನಮ್ಮ ವೈ ಟಿ ಪಿ ಎಸ್ನ ಪವರ್ ಗ್ರಿಡ್ ಕಂಪನಿ ಪ್ಲಾಂಟ್. ಈ ಪವರ್ ಮೇಕ್ ಕಂಪನಿಯ ಮುಖ್ಯಸ್ಥರಾಗಿರ್ತಕ್ಕಂಥ Sanjay Kishore Babu, chairman of managing director, ಇವ್ರ ಕಡೆಯಿಂದ ಕರ್ನಾಟಕ ಸರ್ಕಾರಕ್ಕೆ ಮೂರು ವರ್ಷಗಳ ಕಾಲ ಅಗ್ರಿಮೆಂಟ್ ಹಾಕೊಡ್ ಮಾಡಿಕೊಡ್ತಾರೆ. ಮೂರು ವರ್ಷಗಳ ಕಾಲ ಅಗ್ರಿಮೆಂಟ್ ಮಾಡಿಕೊಡ್ತಾರೆ. ಪ್ರತಿದಿನ ಎನ್ ಎಸ್ ರಾಜು ಎನ್ನುವಂಥ ವ್ಯಾಗನ್, ರೈಲ್ವೆ ವ್ಯಾಗನ್ ಪಕ್ಕದ ರಾಜ್ಯದ ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಕಲ್ಲಿದ್ದಲು ಗಣಿಗಾರಿಕೆಯಿಂದ ಅಗ್ರಿಮೆಂಟ್ ಆಗಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಮತ್ತು power make managing director Harikrishna Kishore Babu ಎನ್ನುವ ಕಡೆಯಿಂದ ಅಗ್ರಿಮೆಂಟ್ ಆಗ್ತದೆ. ಅದು ಸರಿಸುಮಾರು ಒಂದು ನೂರ ತೊಂಬತ್ತು ಕೋಟಿ ರೂಪಾಯಿ, ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಅಗ್ರಿಮೆಂಟ್ ಮೂರು ವರ್ಷಕ್ಕೆ. ಎನ್ ಎಸ್ ರಾಜು ಎನ್ನುವಂಥ ವ್ಯಾಗನ್ ಪ್ರತಿದಿನ ಎರಡು ವ್ಯಾಗನ್ಗಳು ಬರ್ತವೆ ವೈ ಟಿ ಪಿ ಎಸ್. ಅದರಲ್ಲಿ ಆ ವ್ಯಾಗನ್ನಲ್ಲಿ ಬರುವಂಥ ಕಲ್ಲಿದ್ದಲು ಸಂಪೂರ್ಣವಾಗಿ ಆ ಕಾರ್ಯನಿರ್ವಹಣೆ ಮಾಡುವಂಥ ಅಧಿಕಾರಿಗಳು government of Karnataka Yermarus thermal ಪ್ಲಾ power plant executive director ಈ ಅಪ್ಪ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇವಾಗ ಮುಂಬಡ್ತಿ ಒಂದೇ ಆರ್ ಟಿ ಪಿ ಎಸ್ ಹೋಗಿದ್ದಾರೆ ಅಪ್ಪ. ಆಮೇಲೆ ಚೀಫ್ ಇಂಜಿನಿಯರ್ ಸುರೇಂದ್ರನಾಥ್ ಅಂತ ಚೀಫ್ ಇಂಜಿನಿಯರ್. ಆಮೇಲೆ ಸೂಪರಿಂಟೆಂಡೆಂಟ್ ಆಫ್ ಇಂಜಿನಿಯರ್ ಹರಿಕೃಷ್ಣ ಅಂತ ಅಲ್ಲಿ ಕೆಲಸ ಕಾರ್ಯನಿರ್ವಹಿಸತಕ್ಕಂಥ ಕರ್ನಾಟಕ ಸರ್ಕಾರದ ಅಧಿಕಾರಿಗಳಿವರು. ನಮ್ಮ ರಾಯಚೂರು ಜಿಲ್ಲೆಯ ಪವರ್ ಪ್ಲಾಂಟಿನ ಮಾನ ಮರ್ಯಾದೆಯನ್ನು ಹಾಳು ಮಾಡುವುದರ ಜೊತೆಗೆ ನಮ್ಮ ಕರ್ನಾಟಕದ ಸಂಪನ್ಮೂಲ, ನಮ್ಮ ಜಿಲ್ಲೆಯ ಸಂಪನ್ಮೂಲ ಪ್ರತಿದಿನ ಎನ್ ಎಸ್ ರಾಜು ಎನ್ನುವಂಥ ವ್ಯಾಗನ್ ಬರುವಂಥ ಕಲ್ಲಿದ್ದಲು ಕರ್ನಾಟಕ ಸರ್ಕಾರದ ಖರೀದಿ ಮಾಡಿ ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಏನಿವತ್ತು forty to forty five percentage ವಿದ್ಯುತ್ ಸರಬರಾಜು ಮಾಡುವಂಥ ಒಂದು ಘಟಕ ಅದನ್ನು ಸಂಪೂರ್ಣವಾಗಿ ನಿರ್ವಹಣೆ ಮಾಡುವಂತ ಒಬ್ಬ ಅಧಿಕಾರಿಗಳು ಇವತ್ತು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಆ ಹಗಲು ದರೋಡೆ ಇಡೀ ರಾಯಚೂರು ಜಿಲ್ಲೆಯಾದ್ಯಂತ ಎಲ್ಲಾ ರಾಜಕೀಯ ನಾಯಕರುಗಳ ಗಮನಕ್ಕಿದೆ. ಅದು ಕಾಂಗ್ರೆಸ್, ಬಿಜೆಪಿ, ಜನತಾದಳ ಎಲ್ಲಾ ರಾಜಕೀಯ ನಾಯಕರ ಗಮನಕ್ಕಿದೆ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕಿದೆ, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕಿದೆ. ಏನಿವತ್ತು ಆ ಪ್ಲಾಂಟಿಗೆ ಬರುವಂತ ಕಲ್ಲಿದ್ದಲು ಸಂಪೂರ್ಣವಾಗಿ ಬಳಕೆ ಆಗದೆ, ಆಮೇಲೆ ಇನ್ನೊಬ್ಬರ ಹೆಸರು ಮರೆತುಬಿಟ್ಟೆ ನಾನು, ಸಾರಿ. ಅಲ್ಲಿ ಯಾರು ನಿರ್ವಹಣೆ ಮಾಡಬೇಕಾಗಿತ್ತು? ಸೈಯದ್ ಶಹಬಾಜ್ ಅಂತ, ಸೈಯದ್ ಶಹಬಾಜ್ ಅಂತ ಈ ಅಪ್ಪ labour contract union union president. ಸರ್ಕಾರದಿಂದ ಬರುವಂತ ಕಲ್ಲಿದ್ದಲ್ನ ಕಲ್ಲಿದ್ದಲ್ನ ಏನಲ್ಲಿ ಕೆಲವೊಂದು ಟಿಪ್ಪರ್ ಮತ್ತೆ ಇಟಾಚಿ ಆ ಡೋಜರ್ಗಳಿಂದ ಏನು ಪ್ಲಾಂಟಿಗೆ ದಬ್ಬಬೇಕಾಗಿತ್ತು, ಅದನ್ನ ಹರಿಕೃಷ್ಣ ಹರಿಬಾಬು ಅವರು ಏಜೆನ್ಸಿಯಲ್ಲಿ ಈ ಅಪ್ಪ ಎರಡು ಮೂರು ಗಾಡಿಗಳನ್ನು ಬಿಟ್ಟಿದ್ದಾರೆ, ಡೋಜರ್ ಇಟಾಚಿಗಳನ್ನು ಬಿಟ್ಟಿದ್ದಾನೆ ನಿರ್ವಹಣೆ ಮಾಡಲಿಕ್ಕೆ. ತನ್ನ ಕೆಲಸ ಏನು? ನಿರ್ವಹಣೆ ಮಾಡಬೇಕಷ್ಟೇ ವಿನಃ ಅದರಲ್ಲಿ ಯಾವುದೇ ರೀತಿ ಹಸ್ತಕ್ಷೇಪ ಮಾಡುವಂಗಿಲ್ಲ ಭ್ರಷ್ಟಾಚಾರದಲ್ಲಿ, ಕಳುವಿನ ಪ್ರಕರಣದಲ್ಲಿ. ಈ ಅಪ್ಪನಿಂದ ಅಲ್ಲಿ ಎಲ್ಲಾ ರಾಜಕೀಯ ಒಂದ್ ಮಾತು ಹೇಳ್ಬೇಕಂತಂದ್ರೆ ನಮ್ಮ ರಾಯಚೂರು ಜಿಲ್ಲೆಯ ರಾಜಕಾರಣಿಗಳು ಬಹಳ ಅಭಿವೃದ್ಧಿ ಪಡಿಸಬೇಕೆನ್ನುವ ಹಿತದೃಷ್ಟಿಯಿಂದ ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿ ಒಬ್ಬ ಮುಖಂಡರಾಗಿ ಇಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹೆಸರನ್ನ ಅವ್ರ ಹೆಸರನ್ನ ಸಂಪೂರ್ಣವಾಗಿ ಹಾಳು ಮಾಡುವಂತ ಕೆಲಸ ಈ ಅಪ್ಪ ಮಾಡ್ತಾ ಇದ್ದಾರೆ. ಈ ಅಪ್ಪನಿಂದಲೇ ಸಂಪೂರ್ಣವಾಗಿ ಕಲ್ಲಿದ್ದಲು ಏನು ಪ್ಲಾಂಟ್ ಅಲ್ಲಿ ಅನ್ಲೋಡ್ ಮಾಡಬೇಕಾಗಿತ್ತು.
ಯಾರು ಸಚಿವರು? ಯಾರು ಇಬ್ಬರು ಸಚಿವರು?
ಸರ್ ಎನ್ ಎಸ್ ಬೋಸರಾಜ್ ಸಾಹೇಬರು, ಎನ್ ಎಸ್ ಬೋಸರಾಜ್ ಸಾಹೇಬರು, ಆಮೇಲೆ ರವಿ ಬೋಸರಾಜ್ ಸಾಹೇಬರು, ಈ ಅಪ್ಪ ಯುವ ಕಾಂಗ್ರೆಸ್ ಮುಖಂಡರು, ಯುವ ಕಾಂಗ್ರೆಸ್ ಮುಖಂಡರು ಅಂತ ಮಾನ್ಯರ ಹೆಸರುಗಳನ್ನು ದುರ್ಬಳಕೆ ಮಾಡಿಕೊಂಡು, ಮಾನ್ಯ ಸಚಿವರ ಹೆಸರುಗಳನ್ನು ದುರ್ಬಳಕೆ ಮಾಡಿಕೊಂಡು, ಮಾನ್ಯ ರವಿ ಬೋಸರಾಜ್ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಅಲ್ಲಿ
ಸಚಿವರು ಯಾರ ಹೆಸರು ಹೇಳಿ? ಹೌದಾ? ಅಂದ್ರೆ ಅವ್ರ ಸಪೋರ್ಟ್ ಅವ್ರ ಸಪೋರ್ಟ್ ಇಲ್ಲ, ಅವ್ರ ಸಪೋರ್ಟ್ ಆತನಿಗೆ ಇಲ್ವಾ?
ಅವ್ರಿಗೆ ಗೊತ್ತಿಲ್ಲ ರೀ. ಇಲ್ಲ, ಅವ್ರಿಗೆ ಗೊತ್ತಿಲ್ಲ. ಇನ್ನು ಒಂದ್ ಮಾತು ಹೇಳ್ಬೇಕಂದ್ರೆ ಅವ್ರ ಗಮನಕ್ಕಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇಲಾಖೆ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡುವಂತ ತಂತ್ರ ನಡೀತಾ ಇದೆ ಅಲ್ಲಿ.
ನಾವು ರಾಯಚೂರು ಜಿಲ್ಲೆಯ ನಗರ ನಿವಾಸಿಗಳು, ನಾವು ಪೊಲಿಟಿಕಲ್ ಆಗಿ ರಾಜಕೀಯ ರಾಜಕೀಯವಾಗಿ ಇಂಥವ್ರ ಜೊತೆಯಲ್ಲಿ ನಾವು ಕಾಣಿಸ್ತಾ ಇದ್ದೀವಿ. ನಾವು ಹೇಳಿದ ಕೆಲಸ ನೀವು ಮಾಡಬೇಕು ಅಂತೇಳಿ ಅದನ್ನ ಏನು ಎನ್ ಎಸ್ ರಾಜು ಎನ್ನುವಂಥ ಬೋಗಿಯಿಂದ ಬರುವ ರೈಲ್ವೆ ವ್ಯಾಗನ್ನಿಂದ ಬರುವಂತ ಕಲ್ಲಿದ್ದಲನ್ನ ಸಂಪೂರ್ಣವಾಗಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಅನ್ಲೋಡ್ ಮಾಡ್ಕೋಬೇಕು. Hundred percent hundred percent unload ಮಾಡ್ಕೋಬೇಕು. ಈ ಹರಿ ಸುರೇಂದ್ರನಾಥ್ ಎನ್ನುವ ಮೇಕ್ ಮ್ಯಾನೇಜರ್ ಮೊಬೈಲ್ ಮುಖಾಂತರನೇ ಅದನ್ನ ಅಲ್ಲಿ ಅನ್ಲೋಡ್ ಅನ್ಲೋಡ್ ಮಾಡ್ಕೋಬೇಕು. ಎಲ್ಲ ಇದು ಟೆಕ್ನಾಲಜಿ ಪ್ರಕಾರ ಅನ್ಲೋಡ್ ಮಾಡ್ಕೋಬೇಕು. ಅಂತದ್ ಹಂಡ್ರೆಡ್ ಪರ್ಸೆಂಟ್ ವ್ಯಾಗನ್ ಅನ್ಲೋಡ್ ಮಾಡ್ಕೊಳ್ಳೋದು ಬಿಟ್ಟು ಕೇವಲ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಅಥವಾ ಸೆವೆಂಟಿ ಪರ್ಸೆಂಟ್ ಮಾತ್ರ ಅನ್ಲೋಡ್ ಮಾಡಿಕೊಂಡು ಉಳಿದಿರ್ತಕ್ಕಂಥ ಮೂವತ್ತು ಪರ್ಸೆಂಟ್ ಸಂಪೂರ್ಣವಾಗಿ ಹೊರಗಡೆ ಕಳಿಸುವಂತ ಕೆಲಸ ಮಾಡ್ತಾರೆ. ಆ ವ್ಯಾಗನ್ ಐದು ಐದು ತಾಸುಗಳ ಕಾಲ ಅಗ್ರಿಮೆಂಟ್ ಅಲ್ಲಿ ಇದೆ. Under section seventeen point five ನಲ್ಲಿ ಆ ಕಲ್ಲಿದ್ದನ್ನ ಹೊರಗಡೆ ಮಾರ್ಕೊಂಡು ಅದ್ರ ಬರುವಂತ ಅಕ್ರಮ ಹಣವನ್ನು ತಿನ್ಬೇಕೆನ್ನುವಂತ ದುರುದ್ದೇಶದಿಂದ ಅದನ್ನ ಸಂಪೂರ್ಣವಾಗಿ ಖಾಲಿ ಮಾಡದೇನೆ ಮೂವತ್ತು ಪರ್ಸೆಂಟ್ ಕಲ್ಲಿದ್ದಲು ಅಂದ್ರೆ ಸರಿಸುಮಾರು ಮುನ್ನೂರು ಟನ್ ಪ್ರತಿದಿನ, ಪ್ರತಿದಿನ ಮುನ್ನೂರು ಟನ್. ಮೊನ್ನೆ ತಾನೇ ಪಬ್ಲಿಕ್ ಟಿವಿ ಆಮೇಲೆ ಬೇರೆ ಬೇರೆ ಮೀಡಿಯಾದವರು ಹೋಗಿ ಅಲ್ಲಿ ರೈಡ್ ಮಾಡಿದ್ರು, ಮೀಡಿಯಾದಲ್ಲೂ ಬಂತು. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿದರು. ನಾನು ಮೀಟಿಂಗ್ ಕರೆದೀನಿ, ಮೀಟಿಂಗ್ ಕರೆದ ನಂತರ ನಾನು ಅದನ್ನು ಸಂಬಂಧಪಟ್ಟ ಚರ್ಚೆ ಮಾಡಿ ವರದಿ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ
ಹತ್ತನೇ ತಾರೀಕು ಹೋದ ತಿಂಗಳು.
ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳೆದ ತಿಂಗಳ ಹತ್ತನೇ ತಾರೀಕು ಒಂದು ಮನವಿ ಪತ್ರವನ್ನು ಕೊಡ್ತೇವೆ. ಸಾರ್, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಈ ರೀತಿ ಭ್ರಷ್ಟಾಚಾರ ನಡೀತಾ ಇದೆ, ಈ ರೀತಿ ಅಕ್ರಮ ಕಲ್ಲಿದ್ದಲನ್ನು ಸಂಗ್ರಹಣೆ ಮಾಡಿಕೊಂಡು ಶೇಖರಣೆ ಮಾಡಿಕೊಂಡು ಅದನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಸೊ ಸೊ ಇಂಥ ಇಂಥ ಪರ್ಸನ್ಗಳು, ಇಂಥ ಇಂಥ ಇಲಾಖೆ ಅಧಿಕಾರಿಗಳು, ಇಂಥವರಿಂದ ನಮ್ಮ ರಾಯಚೂರು ಜಿಲ್ಲೆಯ ಮಾನ ಮರ್ಯಾದೆ ಸಂಪನ್ಮೂಲ ಸಂಪೂರ್ಣವಾಗಿ ಲೂಟಿ ಆಗ್ತಾ ಇದೆ. ರೈತರು ಸಿಗ್ಬೇಕಾಗಿರ್ತಕ್ಕಂಥ ವಿದ್ಯುತ್ ಇವತ್ತು, ಆಮೇಲೆ ಕೈಗಾರಿಕಾ ಪ್ರದೇಶದಲ್ಲಿ ಕಂಪನಿಗಳಿಗೆ ಸಿಗ್ಬೇಕಾಗಿದ್ದ ವಿದ್ಯುತ್ ಇವತ್ತು ಲೋಡ್ ಶೆಡ್ಡಿಂಗ್ ಆಗ್ತಾ ಇದೆ. ಆ ಲೋಡ್ ಶೆಡ್ಡಿಂಗ್ ಯಾವ ಕಾರಣಕ್ಕೆ ಆಗ್ತದೆ ಅಂತಂದ್ರೆ ಸರಿಸುಮಾರು ಪ್ರತಿದಿನ ಮುನ್ನೂರು ಟನ್ ಕಲ್ಲಿದ್ದಲು ಅದು ಹೊರಗಡೆ ಸಪ್ಲೈ ಆಗ್ತಿದೆ ಸರ್, ದಯವಿಟ್ಟು ಅದನ್ನು ನಿರ್ಬಂಧ ಮಾಡಿ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ನನಗೆ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ ಎನ್ನುವಂತ ರೀತಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ನನಗೆ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ, ಆ ಇಲಾಖೆನೇ ಬೇರೆ. ಹಂಗ ನಾವು ಯೋಚನೆ ಮಾಡೋದಾದ್ರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಏನ್ ಕೆಲಸ ಮಾಡ್ತಾರೆ? ಅವ್ರು ಕಣ್ಮುಚ್ಕೊಂಡು ಕೂತಿರೋದ್ರಿಂದನೇ ಇವತ್ತಿಂತ ಭ್ರಷ್ಟ ಭ್ರಷ್ಟ ಭ್ರಷ್ಟಾಚಾರದ ಮಟ್ಟದಲ್ಲಿ ಹಗಲು ದರೋಡೆ ನಡೀತಾ ಇದೆ. ಇವಾಗ ಒಂದು ಸುಮಾರು ಒಂದು ಎರಡು ಮೂರು ದಿನ ಮಾತ್ರ ಆ ಬಂದಾಗಿರ್ಬೋದು, ಬಹುಶಃ ತಮ್ಗೆಲ್ಲರೂ ಗೊತ್ತಿರ್ತಕ್ಕಂಥ ವಿಷಯನೇ. ನಿನ್ನೆ ತಾನೇ ಕಲ್ಯಾಣ ಸತ್ಯ ಪತ್ರಿಕೆಯಲ್ಲಿ ಆ ಒಂದು ವರದಿ ಆಯ್ತು. ಆರ್ ಟಿ ಪಿ ಎಸ್ ವ್ಯವಸ್ಥಾಪಕರು R T P S ವ್ಯವಸ್ಥಾಪಕರು ನಿರ್ದೇಶಕರು ಅಶೋಕ್ ಬೊಮ್ಮನಹಳ್ಳಿ ಅವರು ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಹೋಗಿ ಒಂದು ದೂರು ಕೊಡ್ತಾರೆ. ಈ ರೀತಿ ಕಳವಿನ ಪ್ರಕರಣ, ಕಲ್ಲಿದ್ದಲು ಕಳವಿನ ಪ್ರಕರಣಗಳು ಸಾಕಷ್ಟು ಬರ್ತಾ ಇದಾವೆ, ಯಾರು ಕಳವು ಮಾಡ್ತಾರೋ ಗೊತ್ತಿಲ್ಲ ನಮ್ಗೆ, ಅದನ್ನ ಪತ್ತೆ ಹಚ್ಚಿ ದೂರು ಕೊಡು, ದೂರು ಕೊಡು, ದೂರು ದಾಖಲಿಸ ದಾಖಲಿಸಿ ಅಂತ ಹೇಳ್ತಾರೆ. ಸ್ವಾಮಿ, ನಾನ್ ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ, ಅಶೋಕ್ ಅಶೋಕ್ ಬೊಮ್ಮನಾಳ ಸಾಹೇಬ್ರೆ, ಎಲ್ಲ ಗೊತ್ತು ನಿಮ್ಗೆ, ಬೇಲಿನೇ ಎದ್ದು ಒಲೆ ಮೈತಾ ಇದೆ ಇವತ್ತಿನ ದಿವಸ, ಬೇಲಿನೇ ಎದ್ದು ಹೊಲ ಮೈತಾ ಇದೆ. ನಮ್ಮ ರಾಯಚೂರು ಮಾನ ಮರ್ಯಾದೆ, ನಮ್ಮ ರಾಯಚೂರಿನ ಸಂಪತ್ತು ಇವತ್ತು ಲೂಟಿ ಮಾಡ್ತಾ ಇದ್ದೀರಿ ನೀವೆಲ್ಲ ಸೇರ್ಕೊಂಡು. ನಿಮಗೇನಾದ್ರೂ ಕಾನೂನಿನ ಅರಿವಿದ್ರೆ ನೀವು ನಮ್ಮ ಪ್ಲಾಂಟಿನ, ನಮ್ಮ ರಾಯಚೂರು ಶಾಖೋತ್ಪಾದಕ ಘಟಕವನ್ನು ಉದ್ಧಾರ ಮಾಡಬೇಕು, ಅದನ್ನು ಜೀರ್ಣೋದ್ಧಾರ ಮಾಡಬೇಕು, ರಾಜ್ಯಕ್ಕೆ ಸಪ್ಲೈ ಕೊಡ್ಬೇಕನ್ನೋ ಮನಸ್ಥಿತಿ ನಿಮ್ಮಲ್ಲಿದ್ರೆ ಅಶೋಕ್ ಬೊಮ್ಮನಾಳ ಸಾಹೇಬ್ರೆ, ಫಸ್ಟ್ ಇವ್ರ ಮೇಲೆ ಎಫ್ I R ದಾಖಲು ಮಾಡಿ. ಕಿಶೋರ್ ಬಾಬು ಎನ್ನುವಂತ ಒಬ್ಬ ಗುತ್ತೇದಾರರು ಪವರ್ ಮೇಕ್ ಸಪ್ಲೈ ಇಡೀ ಕಲ್ಲಿದ್ದಲು ಆರ್ ಟಿ ಪಿ ಎಸ್ ಮತ್ತು ವೈ ಟಿ ಪಿ ಎಸ್ ಗೆ ಸಪ್ಲೈ ಮಾಡುವಂತ ಒಬ್ಬ ಗುತ್ತೇದಾರರು, ಇವ್ರ ವಿರುದ್ಧ ಫಸ್ಟ್ ನೀವು ಪ್ರಕರಣ ದಾಖಲು ಮಾಡಿ. ಆಮೇಲೆ ಅಲ್ಲಿ ಕೆಲಸ ಮಾಡುವಂತ ಹರಿಕೃಷ್ಣ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ, ಸುರೇಂದ್ರನಾಥ್ ಎನ್ನುವಂತವ್ರ ಮೇಲೆ ಪ್ರಕರಣ ದಾಖಲು ಮಾಡಿ, ಗಂಗಾಧರ್ ಎನ್ನುವಂತವ್ರ ಮೇಲೂ ಕೂಡ ಪ್ರಕರಣ ದಾಖಲು ಮಾಡಿ. ಗಂಗಾಧರ್ ಈಗ ತಾನೇ ಒಂದು ಹದಿನೈದು ದಿವಸ ಆಗಿರ್ಬೇಕು ಬಹುಶಃ, ಮುಂಬಡ್ತು ಒಂದೇ R T P R T P S ಬಂದರೆ. ಇದು ಇವರ ಅಧಿಕಾರ ಅವಧಿಯಲ್ಲಿ ಎಷ್ಟು ಕಲ್ಲಿದ್ದಲು ಹಗರಣ ಆಗಿದೆ, ಯಾವ ಮಟ್ಟದಲ್ಲಿ ಹಗರಣ ಆಗಿದೆ, ಎಷ್ಟು ಕೊರತೆ ಆಗಿದೆ ನಮ್ಮ ಪ್ಲಾಂಟಿಗೆ ಅನ್ನೋದು ನಿಮಗೆ ಸಂಪೂರ್ಣ ಮಾಹಿತಿ ಇದೆ ಇಲಾಖೆಗೆ. ನಿಮಗೇನಾದ್ರೂ ಕಾನೂನು ಅರಿವು ಗೊತ್ತಿದ್ರೆ ಫಸ್ಟ್ ಇವ್ರ ಮೇಲೆ ಪ್ರಕರಣ ದಾಖಲು ಮಾಡಬೇಕು. ಇದನ್ನ ಸಿ I D ಅಥವಾ ಸಿ ಬಿ I ತನಿಖೆ ಆಗ್ಬೇಕು. ಲೋಕಾಯುಕ್ತ ದೂರು ಕೊಡ್ಬೇಕು ನೀವೇ. ಎರಡು ಮೂರು ಸಲ ಆ ಘಟಕಕ್ಕೆ ಲೋಕಾಯುಕ್ತ ಪೊಲೀಸರು ಬಂದು ಕೂಡ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ, ವಿಜಿಲೆನ್ಸ್ ಅವರು ಬಂದು ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಕೂಡ ಹಬ್ಬ ಅಂದ್ರೆ ಒಂದು ವಾರ ಮಾತ್ರ ಅದು ಬಂದಾಗ್ತದೆ, ಒಂದೇ ವಾರ ಬಂದಾಗ್ತದೆ. ಮತ್ತೆ ತದನಂತರ ಪುನಃ ತಮ್ಮ ತಮ್ಮ ಕೆಲಸಗಳನ್ನು ಪುನಃ ಮಾಡ್ಕೊಂಡ್ ಬರ್ತಾರೆ. ಇದ್ರ ಉದ್ದೇಶ ಏನು? ಜಿಲ್ಲಾಡಳಿತ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ಜಿಲ್ಲಾ ಪೊಲೀಸ್ ಇಲಾಖೆ ಯಾವ ದಿಕ್ಕಿಗೆ ಸಾಗ್ತಾ ಇದೆ? ಪೊಲೀಸ್ ಇಲಾಖೆಯ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನ ತಗೊಂಡ್ಬಂದಿದ್ವಿ. ಸರ್, ರೈಲ್ವೆ ನಿಲ್ದಾಣ, ಯರಮರಸ್ ರೈಲ್ವೆ ನಿಲ್ದಾಣದಿಂದ ಅಕ್ರಮ ಕಲ್ಲಿದ್ದಲು ಇವತ್ತು ಸಂಗ್ರಹ ಮಾಡಿ ಸಂಗ್ರಹಣೆ ಮಾಡಿ ಇವತ್ತು ರಾಯಚೂರು ನಗರದಲ್ಲಿ, ರಾಯಚೂರು ತಾಲೂಕಿನಲ್ಲಿರ್ತಕ್ಕಂಥ ಇಟಂಗಿ ಭಟ್ಟಿಗಳಿಗೆ ಪಕ್ಕದ ರಾಜ್ಯದ ತೆಲಂಗಾಣ ರಾಜ್ಯದ ಆ ಕೃಷ್ಣಾದಲ್ಲಿ ಒಂದು ಪ್ಲಾಂಟ್ ಇದೆ, ಆ ಪ್ಲಾಂಟಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಅದನ್ನ ಯಾವುದೇ ರೀತಿ ರಾಯಲ್ಟಿ ಇಲ್ಲ, ಯಾವುದೇ ಪರ್ಮಿಷನ್ ಇಲ್ಲ. ರೋಡ್ ಮೇಲೆ ರಾಜಾರೋಷವಾಗಿ ಟಿಪ್ಪರ್ಗಳ ಮೂಲಕ, ಲಾರಿಗಳ ಮೂಲಕ ಕಲ್ಲಿದ್ದಲು ಸಂಗ್ರಹಣೆ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನ ಫಸ್ಟ್ ಆ ಗಾಡಿಗಳನ್ನ ರೈಡ್ ಮಾಡಿ ಅದನ್ನು ನಿಮ್ಮ ವ್ಯಾಪ್ತಿಗೆ ತಗೊಂಡು ಕೇಸ್ ಮಾಡಿ ಸರ್ ಅಂತ ಹೇಳಿದ್ವಿ.
ಇದು ಎಷ್ಟು ವರ್ಷದಿಂದ ಆಗಿದೆ?
ಇದು ಸುಮಾರು ಎರಡು ಮೂರು ವರ್ಷಗಳಿಂದ ನಡೀತಾ ಇದೆ.
ಮತ್ತೆ ಎರಡು ಮೂರು ವರ್ಷಗಳಿಂದ ಆದರೆ ಪ್ರಭಾವಿ ಅಧಿಕಾರಿಗಳು ಅಥವಾ ರಾಜಕೀಯ ವ್ಯಕ್ತಿಗಳು ಯಾರಾದ್ರೂ.
ಅಂತ ಹೇಳ್ತೀವಿ.
ಈ ಸಂದರ್ಭದಲ್ಲಿ ಎಲ್ವಿ ಸುರೇಶ್, ಹನುಮೇಶ್ ಅರೋಲಿ, ಫಕ್ರುದ್ದೀನ್ ಅಲಿ, ನಾಗೇಂದ್ರ, ಹನುಮೇಶ್ ಭೇರಿ, ಎಸ್ ರಾಜು ಸೇರಿದಂತೆ ಇತರರಿದ್ದರು.